ಬೇಡ ಅಂತ ನನ್ನ ಅನಿಸಿಕೆ.
ಮಂಜು ಸರ್ darshan ಪರನಾ ಅಥವಾ ವಿರೋಧನಾ ಅಂತ?
ನಾನು ಉದ್ಯಮದ ಪರ. darshan ಅವರು ಅವ್ರ ವಿರೋಧ ಯಾಕೆ ಮಾಡಬೇಕು? ಅವ್ರು ಅಂಥದ್ದೇನು ಮಾಡಿದ್ದಾರೆ? ಅಂಥದ್ದೇನು ಮಾಡಿದ್ದಾರೆ? darshan ಏನು ಮಾಡಿದ್ದಾರೆ? ಈಗ ನಾನು ಅವ್ರ ವಿರೋಧ ಅಂತ ಅಷ್ಟೇ ಆಗಿದ್ದು, ಪರ ಅಂತ ಇಲ್ಲ. ಒಳ್ಳೆ ವ್ಯಕ್ತಿ, ಒಳ್ಳೇದು ಮಾಡ್ತಾರೆ. ಈಗ ಅವರಿಂದ ಏನಾದ್ರು ಒಂದು ಅನ್ಯಾಯ ಆಗಿದೆ ಅಂದರೆ ಅದನ್ನು ಸರಿಪಡಿಸುವಂತ ಮಾಡ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಡೆವಿಲ್ ಸಿನಿಮಾಗೆ ಪ್ರೊಡ್ಯೂಸರ್ ನಿಮ್ಮ ಜೊತೆಗೆ ಮಾತಾಡಿದ್ರ? ಮತ್ತು ಇನ್ನೊಬ್ಬರು ನಿಮ್ಮ ಪ್ರೊಡ್ಯೂಸರ್ ಯಾರೋ ಹೋಗಿ ದುಡ್ಡು ಕೊಟ್ಟು ಬರಕ್ಕೆ ಹೋದಾಗ, ಅಡ್ವಾನ್ಸ್ ಕೊಡೋಕೆ ಹೋದಾಗ ಜೊತೆಗೆ ಹೋಗಿದ್ರಿ ಅಂತ ಹೇಳಿದ್ರಿ. ನಮ್ಮ ಚಾನಲ್ ಮೂಲಕ ಹಂಚ್ಕೊಳ್ಳೋದಾದ್ರೆ ಯಾರು ಆ ಪ್ರೊಡ್ಯೂಸರು, ಎಷ್ಟು ಅಡ್ವಾನ್ಸ್ ಅಂತ?
ನನ್ನ ಫ್ರೆಂಡು ರಮೇಶ್ ಪಿಳ್ಳೆ ಅಂತ ಮದ್ರಾಸ್ ಪ್ರೊಡ್ಯೂಸರು. ಅವ್ರಿಗೆ ಒಳ್ಳೇದಾಗುತ್ತೆ, ತೊಂದರೆ ಇಲ್ಲ. ಇವಾಗ darshan ಡೆವಿಲ್ ಮಾಡಿದ್ದಾರೆ, ಅವ್ರು ಒಂದು ಶೆಡ್ಯೂಲ್ ಮಾಡಿದ್ದಾರೆ. ನಿರ್ಮಾಪಕರು ಒಂಚೂರು ಇವಾಗ ತೊಂದರೆ ಆಗ್ಬೋದು. darshan ಮಮ್ಮ ಸಹಕರಿಸ್ತಾರೆ. ಇವತ್ತೇನು ಅನ್ಕೊ ಅದಕ್ಕಿಂತ 1.5 ಜಾಸ್ತಿ ಎಕ್ಸ್ಪೆಕ್ಟೇಷನ್ ಸಿನಿಮಾ ಇರ್ತದೆ, ಅಷ್ಟು ಮಾತ್ರ guarantee.
Thank you.
Thank you.
ಇದಿಷ್ಟು ಕೆ ಮಂಜು ಸರ್ ಮಾತುಗಳಾಗಿತ್ತು. ಆರೋಪಿ ಅಷ್ಟೇ darshan ಅವರು ಜೈಲಿಂದ ಹೊರಗಡೆ ಬಂದಮೇಲೆ ಈ ಜನಪ್ರಿಯತೆ ಏನಿದೆಯಲ್ಲ ಇದು ಡಬಲ್ ಆಗುತ್ತೆ. ಅವರು ಆರೋಪ ಮುಕ್ತರಾಗಿ ಬರಬೇಕು, ಡೆವಿಲ್ ಸಿನಿಮಾನು ಕೂಡ ಚೆನ್ನಾಗಾಗಬೇಕು, ಜೊತೆಗೆ ನನ್ನ ಸ್ನೇಹಿತರ ಸಿನಿಮಾಗಳು ಕೂಡ ಚೆನ್ನಾಗಾಗಬೇಕು ಅನ್ನುವಂಥದ್ದು ಅವ್ರ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, Guarantee News. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.